ಸ್ನೇಹಿತರೆ ನಮಸ್ಕಾರ. ಇಲ್ಲಿ ಹಾಸನದ ಪೆನ್ಡ್ರೈವ್ ವಿಚಾರ ರಾಜ್ಯದಲ್ಲಿ ಎಷ್ಟರ ಮಟ್ಟಿಗೆ ಚರ್ಚೆ ಆಗ್ತಿದೆ ಅನ್ನೋದು ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಹಾಸನದ ಈ ಪೆನ್ಡ್ರೈವ್ನಲ್ಲಿ ಇರುವಂಥದ್ದು ಬರೋಬ್ಬರಿ ಎರಡು ಸಾವಿರದ ಎಂಟುನೂರು, ಹೆಚ್ಚು ಕಡಿಮೆ ಎರಡು ಸಾವಿರದ ಒಂಬೈನೂರು ಮಹಿಳೆಯರು ಅಂತಲೂ ಕೂಡ ಹೇಳ್ತಾರೆ. ಅಷ್ಟು ಮಹಿಳೆಯರ ವಿಡಿಯೋಗಳನ್ನು ಐವತ್ತಕ್ಕೂ ಹೆಚ್ಚು ಪೆನ್ಡ್ರೈವ್ಗಳಲ್ಲಿ ಶೇಖರಿಸಲಾಗಿದೆ. ಈ ಇಷ್ಟು ವಿಡಿಯೋಗಳನ್ನು ವಿಡಿಯೋ ಮಾಡಿರುವಂಥದ್ದು ಸ್ವತಃ ಈ ವಿಡಿಯೋದಲ್ಲಿರುವಂಥ ಹೀರೋನೇ ಅನ್ನೋದು ಗೊತ್ತಾಗಿದೆ. ಅಸಲಿಗೆ ಇಷ್ಟು ವಿಡಿಯೋಗಳಲ್ಲಿ ಇರುವಂಥದ್ದು ಇದೇ ಪ್ರಜ್ವಲ್ ರೇವಣ್ಣನೋ ಅಥವಾ ಬೇರೆಯವರೋ ಅನ್ನೋದ್ರ ಬಗ್ಗೆ ಪೊಲೀಸರು ತನಿಖೆ ಮಾಡಿ ಬಹಿರಂಗಪಡಿಸಬೇಕು. ಆದರೆ ಈಗ ಆರೋಪಗಳು ಕೇಳಿ ಬರ್ತಾ ಇರುವಂಥದ್ದು ಸ್ವತಃ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿರುವಂತಹ ನಾಗಲಕ್ಷ್ಮಿ ಚೌಧರಿ ಅವರು ಹೇಳಿರುವಂಥದ್ದು ಎಲ್ಲವೂ ಕೂಡ ಇಲ್ಲಿ ಪ್ರಜ್ವಲ್ ರೇವಣ್ಣ ಸುತ್ತಾನೆ ಸುಳಿತಾ ಇದೆ. ಸ್ವತಃ ಸಿದ್ದರಾಮಯ್ಯನವರು ಇರ್ಬೋದು, ಸರ್ಕಾರದ ಪ್ರತಿನಿಧಿಗಳಿರ್ಬೋದು, ಪ್ರತಿಯೊಬ್ಬರು ಕೂಡ ಇಂತಹದ್ದೇ ಆರೋಪವನ್ನು ಮಾಡ್ತಿದ್ದಾರೆ. ಹಾಗಾದ್ರೆ ಇಲ್ಲಿ ಒಂದಷ್ಟು ಆರೋಪಗಳನ್ನ ಇಟ್ಕೊಂಡು, ಅಂದ್ರೆ ಇಲ್ಲಿ ಪ್ರಜ್ವಲ್ ರೇವಣ್ಣ ಎರಡು ಸಾವಿರದ ಎಂಟುನೂರಕ್ಕೂ ಹೆಚ್ಚು ವಿಡಿಯೋಗಳನ್ನ ಮಾಡಿದ್ದಾರೋ ಇಲ್ವೋ ಅದು ಇನ್ನೊಂದು ಭಾಗ, ಪೊಲೀಸರು ತನಿಖೆ ಮಾಡಿದ ಬಳಿಕ ಎಲ್ಲ ಕೂಡ ಗೊತ್ತಾಗುತ್ತೆ, ಅದು ಇನ್ನೊಂದು ಭಾಗ. ಬಟ್ ಒಬ್ಬ ಸಾಮಾನ್ಯ ಮನುಷ್ಯ ಸಾಮಾನ್ಯ ಮನುಷ್ಯ ಇಷ್ಟು ವಿಡಿಯೋಗಳನ್ನ ಮಾಡುವಾಗ, ಈಗ ಕಳೆದ ಐದು ವರ್ಷದಲ್ಲಿ ಆಗಿರುವಂಥ ವಿಡಿಯೋಗಳು ಅಂತೇಳಿ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಐದು ವರ್ಷದಲ್ಲಿ ಎರಡು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಮಹಿಳೆಯರ ಜೊತೆಗೆ ಈ ರೀತಿಯಾದಂತಹ ರಾಸಲೀಲೆಯಲ್ಲಿ ತೊಡಗಿಕೊಳ್ಳೋದು ಅಂತ ಹೇಳಿದ್ರೆ ಅದು ತಮಾಷೆಯಾದಂಥ ವಿಚಾರ ಅಲ್ಲ. ಮತ್ತು ಈ ರೀತಿ ವಿಡಿಯೋವನ್ನು ಮಾಡೋದು ಕೂಡ ಮಾನಸಿಕವಾಗಿ ಆತ ಹೇಗಿದ್ದಾನೆ ಅನ್ನೋದ್ರ ಬಗ್ಗೆನೂ ಕೂಡ ಆಲೋಚನೆ ಮಾಡಬೇಕು. ಆಮೇಲೆ ಸಮಾಜಕ್ಕೆ ಇಂಥವ್ರು ಎಷ್ಟು ಮಾರಕ ಅನ್ನೋದ್ರ ಬಗ್ಗೆನೂ ನಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕು. ಯಾಕಂತ ಹೇಳಿದ್ರೆ ಸಹಜವಾಗಿ ಈ ಎಲ್ಲ ಪ್ರಕ್ರಿಯೆಗಳಿದ್ದಾವಲ್ಲ, ಯಾವುದು ಈ ರಾಸಲೀಲೆ ಅಥವಾ ಇನ್ನೊಂದು ಮತ್ತೊಂದು ಪ್ರಕರಣಗಳು ಅಥವಾ ಈ ಲೈಂಗಿಕ ಆಸಕ್ತಿಯ ವಿಚಾರ ಇದೆಯಲ್ಲ, ಇದು ಮಾನಸಿಕ ಸ್ಥಿಮಿತತೆಗೆ ಸಂಬಂಧಪಟ್ಟಂಥ ವಿಚಾರ. ನೀವು ಯಾವುದನ್ನೇ ಆದರೂ ಕೂಡ ಲಿಮಿಟಲ್ಲಿ ಇಟ್ಕೊಂಡ್ರೆ ಅದು ಒಳ್ಳೆಯದು. ಲಿಮಿಟ್ ಕ್ರಾಸ್ ಆಯಿತು ಅಂತ ಹೇಳಿದ್ರೆ ಅದು ಯಾವ ರೀತಿ ಕೆಟ್ಟದಾಗುತ್ತೆ. ಜೊತೆಗೆ ಇದು ವಿಡಿಯೋ ಮಾಡುವಂಥದ್ದು ಇದೆಯಲ್ಲ, ಇದೊಂದು ವಿಕೃತವಾದಂತಹ ಆನಂದನೋ ಆತನಿಗೆ ಅಥವಾ ಸಂತೋಷನೋ ಗೊತ್ತಿಲ್ಲ. ಈ ವಿಕೃತ ಕಾಮಿಗಳು ಅಂತೇಳಿ ಏನು ಕರಿತಿದ್ವಲ್ಲ, ಅಂಥವರ ಪಟ್ಟಿಗೆ ಈತನು ಕೂಡ, ಈ ವಿಡಿಯೋದಲ್ಲಿರುವಂಥ ವ್ಯಕ್ತಿಯು ಕೂಡ ಸೇರ್ತಾನೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಅದ್ರ ಜೊತೆಗೆ ವೈದ್ಯರು ಒಂದಷ್ಟು ವಿಚಾರಗಳ ಬಗ್ಗೆನೇ ಈಗ ಮಾತನಾಡ್ತಿದ್ದಾರೆ. ಅತಿಯಾದಂತಹ ಈ ರೀತಿಯಾದಂತಹ ಒಂದು ಈ ರಾಸಲೀಲೆ ತೊಡಗಿಕೊಳ್ಳುವಂಥದ್ದು ಅಥವಾ ಲೈಂಗಿಕತೆಯಲ್ಲಿ ತೊಡಗಿಕೊಳ್ಳುವಂಥದ್ದು, ಕಾಮ ದಾಟದಲ್ಲಿ ತೊಡಗಿಕೊಳ್ಳುವಂಥದ್ದು, ಇದು ಕೂಡ ಒಂದು ಕಾಯಿಲೆ, ಇದು ಸಾಮಾನ್ಯವಾದಂತಹ ರೋಗ ಅಲ್ಲ, ಇದು ಇದು ಗಂಭೀರವಾದಂಥ ರೋಗ ಅನ್ನುವಂಥ ವಿಚಾರದ ಬಗ್ಗೆ ಸ್ವತಃ ವೈದ್ಯರುಗಳು ಕೂಡ ಹೇಳ್ತಿದ್ದಾರೆ. ಆತನಿಗೆ ಒಂದು ರೋಗ ಇದ್ದಂತಿದೆ. ಆಮೇಲೆ ವಿಡಿಯೋ ಮಾಡುವಂಥದ್ದು ಇದೆಯಲ್ಲ, ಇದು ವಿಕೃತ ಸಂತೋಷದ ಪರಿಯೋ ಗೊತ್ತಿಲ್ಲ. ಇವೆಲ್ಲದರ ಬಗ್ಗೆ ನಿಮಗೆ ಇನ್ ಡೀಟೇಲ್ ಆದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಇದು ಒಂದು ಆತನ ಬಗ್ಗೆ ಕೊಡುವಂಥ ಮಾಹಿತಿಯ ಜೊತೆಗೆ ಆತನ ರೋಗದ ಬಗ್ಗೆಯೂ ಕೂಡ, ಜೊತೆಗೆ ಇಲ್ಲಿ ಆತ ಮಾನಸಿಕವಾಗಿ ಅಸ್ವಸ್ಥ ಅಥವಾ ಆ ರೀತಿ ಇವನನ್ನು ಪೋರ್ಟ್ರೇಟ್ ಮಾಡ್ತಾ ಇಲ್ಲ. ಜೊತೆಗೆ ಆತನನ್ನು ಸೇಫ್ ಮಾಡುವಂಥ ಪ್ರಯತ್ನದ ವಿಡಿಯೋ ಅಲ್ಲ. ಆತನ ಕಾಮಾಂಧತೆ, ಆತನ ನೀಚತನ, ಆತನ ಒಂದು ಹೇಯ ಮನಸ್ಥಿತಿ ಎಲ್ಲಿವರೆಗೆ ಹೋಗಿತ್ತು ಅನ್ನೋದನ್ನು ನಿಮ್ಮ ಮುಂದೆ ಬಿಚ್ಚಿಡುವಂಥ ಪ್ರಯತ್ನ ಅಷ್ಟೇ. ಅದಕ್ಕೋಸ್ಕರ ಈ ವಿಡಿಯೋನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಈ ಈತ ಮಾಡಿರುವಂತಹ ನೀಚಾತಿ ನೀಚ ಕೆಲಸಕ್ಕೆ ಲೈಂಗಿಕತೆ ಅನ್ನುವಂತಹ ಒಳ್ಳೆ ಪದವನ್ನು ಬಳಸಿದ್ರೆ ತಪ್ಪಾಗ್ತದೆ. ಯಾಕೆಂತ ಹೇಳಿದ್ರೆ ಈ ಮನುಷ್ಯ ಮಾಡಿರೋದು ಅತ್ಯಂತ ಹೊಲಸು ಕೆಲಸ. ಈ ಹೊಲಸು ಕೆಲಸಕ್ಕೆ ನಾವು ಹೊಲಸು ಅಂತಾನೆ ಹೇಳಬೇಕು. ಈ ಹೊಲಸು ಅನ್ನೋದು ಈಗ ಈತನ ಮೈ ತುಂಬ ಅಂಟಿಕೊಂಡಿತ್ತು ಅನ್ನೋದು ಕೂಡ ಗೊತ್ತಾಗಿದೆ. ಯಾಕಂತ ಹೇಳಿದ್ರೆ ಎರಡು ಸಾವಿರದ ಎಂಟುನೂರ ಮಹಿಳೆಯರ ವಿಡಿಯೋ ಅಂತ ಹೇಳಿದ್ರೆ ತಮಾಷೆನ? ಅವರ ಬದುಕು ನಾಳೆ ಏನಾಗಬೇಡ. ಅದರಲ್ಲಿ ನಾನು ಆಗಲೇ ಹೇಳ್ದಲ್ಲ, ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ ನಿಮಗೆ, ಈ ಒಂದು ಎಂಬತ್ತು ಜನ ಮಹಿಳೆಯರಿಗೆ ಇಷ್ಟ ಇದ್ರೆ ಇನ್ನು ಉಳಿದಂಥ ಎರಡು ಸಾವಿರದ ಎಂಟುನೂರು ಮಹಿಳೆಯರಿಗೂ ಕೂಡ ಸುತರಾಮ್ ಇಷ್ಟ ಇರಲಿಕ್ಕಿಲ್ಲ. ಒತ್ತಾಯಪೂರ್ವಕವಾಗಿಯೋ ಯಾವುದೋ ಒಂದು ಆಶಿ ಆಮಿಷಕ್ಕೋ ಅಥವಾ ಬೇರೆ ಯಾವುದೋ ಒಂದು ಕಾರಣಕ್ಕೋ ಇವನ ಜೊತೆಗೆ ಕಾಂಪ್ರಮೈಸ್ ಆಗಿರ್ತಾರೆ ಹೊರತು ಬೇರೆ ಯಾವುದೇ ಉದ್ದೇಶ ಇರೋದಿಲ್ಲ. ಈಗ ದೂರಲ್ಲಿ ಎಫ್ ಐ ಆರ್ ಅಲ್ಲೂ ಕೂಡ ಅದೇ ವಿಚಾರವನ್ನು ಉಲ್ಲೇಖ ಮಾಡಿದ್ದಾರೆ. ಇವರೆಲ್ಲರೂ ಕೂಡ ಒತ್ತಾಯಪೂರ್ವಕವಾಗಿ ಈ ರೀತಿ ಮಾಡ್ತಾ ಇದ್ರು ಅಂತೇಳಿ. ಹಾಗಾದ್ರೆ ಈತನಿಗೆ ಈ ಲೈಂಗಿಕತೆ ಅನ್ನುವಂಥ ರೋಗ ಇತ್ತ? ಹೌದು, ಅದ್ರ ಬಗ್ಗೆನೇ ಈಗ ವೈದ್ಯರುಗಳು ಮಾತನಾಡ್ತಿದ್ದಾರೆ. ಲೈಂಗಿಕತೆ ಅನ್ನೋದು ಬರೀ ಸುಖ ಅಲ್ಲ, ಲೈಂಗಿಕತೆ ಅನ್ನೋದು ಮನುಷ್ಯನ ಭವಿಷ್ಯಕ್ಕೂ ಕೂಡ ಅತ್ಯಗತ್ಯ ಪ್ರಕ್ರಿಯೆ. ಯಾಕಂದ್ರೆ ಮನುಷ್ಯ ಸಂತಾನ ಬೆಳೆಯೋದಕ್ಕೋಸ್ಕರ ಇದು ಅತಿ ಮುಖ್ಯ. ಹೀಗಾಗಿ ಆರೋಗ್ಯವಾಗಿ ಕಾಪಾಡಿಕೊಳ್ಳೋದಕ್ಕೂ ಕೂಡ, ಅಂದ್ರೆ ಒಂದು ಸಾಮಾನ್ಯ ಮನುಷ್ಯ ಅಥವಾ ಒಂದು ಆರೋಗ್ಯಯುತ ಮನುಷ್ಯ ಹೇಗಿರ್ಬೇಕೋ ಹಾಗೇ ಇರಬೇಕು. ಅದಕ್ಕೋಸ್ಕರ ಎಷ್ಟಿರಬೇಕೋ ಅಷ್ಟೇ ಇರಬೇಕು. ಇದರ ಬಗ್ಗೆ ಆಸಕ್ತಿ. ಆದರೆ ಈ ಪ್ರಕ್ರಿಯೆ ಹೆಚ್ಚಾಗಿ ಆಗ್ತಾ ಹೋದಷ್ಟು ಅಥವಾ ಆಸಕ್ತಿ ಹೆಚ್ಚಾಗಿ ಅತಿಯಾದಂತಹ ಈ ರೀತಿಯಾದಂಥ ಕ್ರಿಯೆಯನ್ನ ನಡೆಸ್ತಾ ಇರೋದು ಅದು ಮುಂದೆ ಎಲ್ಲಿಗೆ ಹೋಗಿ ತಲುಪುತ್ತೆ ಮತ್ತು ಇದೊಂದು ರೋಗವಾಗಿ ಹೇಗೆ ಬದಲಾಗುತ್ತೆ, ಈ ರೋಗಕ್ಕೆ ಚಿಕಿತ್ಸೆ ಏನು, ಔಷಧಿ ಏನು, ಇದೆಲ್ಲದರ ಬಗ್ಗೆನೂ ಕೂಡ ವೈದ್ಯರುಗಳು ಮಾತನಾಡ್ತಿದ್ದಾರೆ. ಕಾಮದಲ್ಲಿ ಆಸಕ್ತಿ ಇರಬೇಕು ನಿಜ, ಆದರೆ ಕಾಮವೇ ಜೀವನಾಗಿ ಹೋದರೆ ಅಂಥವರ ವರ್ತನೆಯನ್ನ ರೋಗ ಅಂತೇಳಿ ಕರೀತಾರೆ. ಈಗ ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿಯೂ ಕೂಡ ಇಂಥದ್ದೇ ಆರೋಪ ಕೇಳಿ ಬಂದಿದೆ. ಅದರಲ್ಲೂ ಕೂಡ ಮಾಜಿ ಪ್ರಧಾನಿ ದೇವೇಗೌಡರ ಮೊಮ್ಮಗ ಮತ್ತು ಹಾಸನ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದನ ವಿರುದ್ಧ ಇಂಥದ್ದೊಂದು ಗಂಭೀರವಾದಂಥ ಆರೋಪ ಕೇಳಿ ಬಂದಿದೆ. ವಿಡಿಯೋ ವೈರಲ್ ಆಗ್ತಿರುವಂಥ ಬೆನ್ನಲ್ಲೇ ಮಿಂಚಿನ ಸಂಚಲನ ಸೃಷ್ಟಿಯಾಗಿದೆ. ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ bjp ನಾಯಕರಿಗೆ ದೊಡ್ಡ ತಲೆನೋವು ಈ ಪ್ರಕರಣ. ಹಾಗಾದ್ರೆ ಅತಿಯಾದಂತಹ ಈ ರೀತಿಯಾದಂತಹ ಲೈಂಗಿಕ ಆಸಕ್ತಿಯ ಬಗ್ಗೆ ವೈದ್ಯರು ಏನಂತೇಳಿ ಹೇಳ್ತಾರೆ, ಇದಕ್ಕೆ ಏನಂತೇಳಿ ಹೆಸರಿಟ್ಟಿದ್ದಾರೆ ಅಂತ ನೀವು ನೋಡ್ತಾ ಹೋಗೋದಾದ್ರೆ ನೋಡಿ, ಇದರಲ್ಲಿ ಗಮನಿಸಬೇಕಾಗಿರೋ ಒಂದು ಅಂಶ ಏನು ಅಂತ ಹೇಳಿದ್ರೆ, ಕಾಮದಲ್ಲಿ ಆಸಕ್ತಿ ಇಲ್ಲದೇ ಇರುವುದು ಹೇಗೆ ಒಂದು ರೋಗವೋ ಅದೇ ರೀತಿ ಅತಿಯಾಗಿ ಈ ಲೈಂಗಿಕತೆಯಲ್ಲಿ ಅತಿಯಾದಂಥ ಆಸಕ್ತಿ ಹೊಂದಿರೋದು ಕೂಡ ವ್ಯಕ್ತಿಯೊಬ್ಬನ ವರ್ತನೆ ಕೂಡ ರೋಗಕ್ಕೆ ಸಮಾನ ಅಂತೇಳಿ ಹೇಳ್ತಾರೆ.
ಇಂತಹ ಜನರು ಅತಿಯಾಗಿ ಲೈಂಗಿಕ ಕ್ರಿಯೆ ನಡೆಸಲು ಇಷ್ಟಪಟ್ಟು ಅದರ ಬಗ್ಗೆ ಸದಾ ಯೋಚನೆಯನ್ನ ಮಾಡ್ತಾ ಇರ್ತಾರೆ. ಹಾಗೆ ಯಾರನ್ನೇ ನೋಡಿದ್ರು ಕೂಡ ಅದೇ ದೃಷ್ಟಿಕೋನದಲ್ಲಿ ನೋಡ್ತಾರೆ. ಅದೆಷ್ಟೇ ಬಾರಿ ಕ್ರಿಯೆಯನ್ನ ನಡೆಸಿದ್ರು ಕೂಡ ಅವರಿಗೆ ತೃಪ್ತಿ ಅನ್ನೋದು ಸಿಗೋದಿಲ್ಲ. ಅಲ್ಲದೆ ಮತ್ತೆ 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 ಈ ರೀತಿ ಮಾಡ್ತಾ ಹೋಗ್ಬೇಕು ಅಂತ ಹೇಳಿ ಅವರಿಗೆ ಅವರ ಮನಸ್ಸಿನಲ್ಲಿ ಆಸೆ ಉಕ್ತಾನೆ ಇರ್ತದೆ. ಆದರೆ ಇದರಿಂದ ಹೆಣ್ಣು ಮಕ್ಕಳ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರ್ತದೆ, ಅವರ ಆರೋಗ್ಯ ಹದಗೆಡ್ತದೆ. ಹಾಗಾದ್ರೆ ಇದು ಎಲ್ಲ ರೋಗಗಳಂತೆ ಇದು ಕೂಡ ಒಂದು ರೋಗನ ಅಂತೇಳಿ ಕೇಳಿದ್ರೆ ಹೌದು. ಆದರೆ ಈ ರೋಗದ ಚಿಕಿತ್ಸೆಯಲ್ಲಿ ಪ್ರಮುಖವಾಗಿ ಮಾನಸಿಕ ಆರೋಗ್ಯ ಸರಿ ಮಾಡುವಂತಹ ಬಗ್ಗೆ ಒತ್ತನ್ನು ನೀಡ್ತಾರೆ ವೈದ್ಯರು. ಯಾಕಂದ್ರೆ ಇಲ್ಲಿ ಲೈಂಗಿಕ ಕ್ರಿಯೆಯಲ್ಲಿ ಪ್ರಮುಖವಾಗಿ ಮನಸ್ಸಿನ ಭಾವನೆಗಳು ಹೆಚ್ಚು ಪರಿಣಾಮ ಬೀರ್ತವೆ. ಹೀಗಾಗಿ ಅತಿಯಾದಂಥ ಆಸಕ್ತಿ ರೋಗಕ್ಕೆ ಚಿಕಿತ್ಸೆ ನೀಡುವಾಗ ಈ ರೀತಿಯಾಗಿ ಮೊದಲು ಮಾನಸಿಕ ಆರೋಗ್ಯವನ್ನು ಸರಿ ಮಾಡೋದಕ್ಕೆ ವೈದ್ಯರು ಯತ್ನಿಸ್ತಾರೆ. ಆ ಮೂಲಕ ರೋಗಿಯ ಮನಸ್ಸನ್ನು ಹಿಡಿತಕ್ಕೆ ತಂದು ಔಷಧಿಗಳನ್ನು ಕೊಡ್ತಾರೆ. ಕರ್ನಾಟಕದಲ್ಲಿ ಸಂಸದರ ವಿರುದ್ಧ ಕೇಳಿ ಬಂದಿರುವಂತಹ ಆರೋಪದಲ್ಲೂ ಕೂಡ ಇದೇ ರೀತಿ ಇದೆ. ಒಟ್ಟಿನಲ್ಲಿ ಇದೆಲ್ಲ ಏನೇ ಇದ್ರೂ ಕೂಡ, ಈ ರೋಗ ಗೀಗ ಏನೇ ಇದ್ರೂ ಕೂಡ ಈ ಮನುಷ್ಯನ ಬಗ್ಗೆ ಮಾತನಾಡೋದಾದ್ರೆ ಎರಡು ಸಾವಿರದ ಎಂಟುನೂರು ಅಂತ ಹೇಳಿದ್ರೆ ಒಂದು ದಿನ ಒಂದು ದಿನ ಎಷ್ಟು ಮಹಿಳೆಯರ ಜೊತೆಗೆ ಈತ ಈ ರೀತಿ ವರ್ತಿಸ್ತಾ ಇದ್ದ, ಈ ರೀತಿ ವಿಡಿಯೋಗಳನ್ನ ಮಾಡ್ತಾ ಇದ್ದ, ಈ ರೀತಿ ಕಾಮದಾಟದಲ್ಲಿ ತೊಡಗಿಕೊಳ್ತಾ ಇದ್ದ ಅನ್ನೋದು ಗಮನಿಸಬೇಕು. ಇಲ್ಲಿ ನೋಡಿ, ಐದು ವರ್ಷ ಈತನಿಗೆ ಸಿಕ್ಕಿರೋದು ಐದು ವರ್ಷ. ಈತ ಸಂಸದ ಆದ ಬಳಿಕ ಈ ಕೃತ್ಯವನ್ನು ನಡೆಸೋಕೆ ಶುರು ಮಾಡ್ದ ಅಂತಲೇ ಇಟ್ಕೊಳ್ಳೋಣ. ಅಲ್ಲ, ಅದಕ್ಕಿಂತ ಹಿಂದೆನೆ ಮಾಡಿರ್ತಾನೆ, ಬಟ್ ನಾನು ಹೇಳಿರುವಂಥದ್ದು ಐದು ವರ್ಷ ಅಂತಲೇ ಇಟ್ಕೊಳ್ಳೋಣ. ಐದು ವರ್ಷ ಅಂತ ಹೇಳಿದ್ರೆ ಮುನ್ನೂರ ಅರವತ್ತೈದು ದಿನ. ಅಂದರೆ ಇಲ್ಲಿ ನೋಡಿ, ಐದು ವರ್ಷ ಮುನ್ನೂರ ಅರವತ್ತೈದು ದಿನ, ಅಲ್ಲಿಗೆ ಎಷ್ಟಾಗುತ್ತೆ? ಸಾವಿರದ ಎಂಟುನೂರ ಇಪ್ಪತ್ತೈದು ದಿನ. ಸಾವಿರದ ಎಂಟುನೂರ ಇಪ್ಪತ್ತೈದು ದಿನ. ಇಲ್ಲಿ ಈತನ ವಿರುದ್ಧ ಕೇಳಿ ಬಂದಿರುವಂಥದ್ದು ಹೆಚ್ಚು ಕಡಿಮೆ ಎರಡು ಸಾವಿರದ ಒಂಬೈನೂರು ಅಂತಲೇ ಇಟ್ಕೊಳ್ಳಿ. ಎರಡು ಸಾವಿರದ ಒಂಬೈನೂರು ಅಂತೇಳಿ. ಎರಡು ಸಾವಿರದ ಒಂಬೈನೂರು ಅಂತ ಹೇಳಿದ್ರೆ ಆತ ಎರಡು ಸಾವಿರದ ಒಂಬೈನೂರು ಅಂತ ಹೇಳಿದ್ರೆ ಆತ ಒಂದು ದಿನಕ್ಕೆ ಇಬ್ಬರ ಜೊತೆಗೆ ಈ ರೀತಿ ವಿಡಿಯೋವನ್ನ ಮಿನಿಮಮ್ ಮಾಡ್ತಾ ಇದ್ದ ಅಂತೇಳಿ. ಅಲ್ಲಿಗೆ ನೀವೇ ಯೋಚನೆ ಮಾಡಿ ಈತನ ಮನಸ್ಥಿತಿ ಹೇಗಿತ್ತು ಅಂತೇಳಿ. ಒಂದು ದಿನಕ್ಕೆ ಇಬ್ಬರ ಜೊತೆಗೆ ಈ ರೀತಿ ಕಾಮದಾಟವನ್ನ ಮಾಡ್ತಿದ್ದ, ಅದರ ವಿಡಿಯೋವನ್ನ ಸ್ವತಃ ಈತನೇ ಚಿತ್ರೀಕರಣ ಮಾಡ್ತಾ ಇದ್ದ. ಜೊತೆಗೆ ಈ ವಿಡಿಯೋ ಮಾಡೋದಿದೆಯಲ್ಲ, ಇದು ಕೂಡ ಒಂದು ರೀತಿಯಲ್ಲಿ ಮಾನಸಿಕ ರೋಗ ಅಂತಲೇ ಹೇಳ್ಬೋದು, ಅಥವಾ ವಿಕೃತ ಸಂತೋಷ ಅಂತಲೂ ಕೂಡ ಹೇಳ್ಬೋದು. ಮಾನಸಿಕ ರೋಗ ಅಂತ ಹೇಳಿದ್ರೆ ತಪ್ಪಾಗ್ತದೆ. ಯಾಕಂತ ಹೇಳಿದ್ರೆ ಈತನನ್ನ ಮಾನಸಿಕ ರೋಗಯೇ ಅಂತ ಹೇಳ್ಬಿಟ್ಟು ತೋರಿಸಿ ಕಾನೂನಿನಲ್ಲಿ ಈತ ಬಚಾವಾಗುವಂಥ ಸಾಧ್ಯತೆಯು ಕೂಡ ಇರ್ತದೆ. ಆದರೆ ಇಲ್ಲಿ ಆತ ಬಚಾವ್ ಆಗ್ಲೇಬಾರ್ದು, ಆತನಿಗೆ ಶಿಕ್ಷೆ ಆಗಬೇಕು. ಹೀಗಾಗಿ ನಾನು ಹೇಳೋದು, ಈತನಿಗೆ ಇದೊಂದು ವಿಕೃತ ಸಂತೋಷ ಕೊಡ್ತಾ ಇತ್ತು. ಯಾವುದು ವಿಡಿಯೋ ಮಾಡೋದೆಲ್ಲದು ಇದೆಯಲ್ಲ, ಇದೊಂದು ವಿಕೃತ ಸಂತೋಷ ಕೊಡ್ತಾ ಇತ್ತು. ಅದಕ್ಕೋಸ್ಕರನೇ ಈತ ಈ ವಿಡಿಯೋನ ಮಾಡ್ತಿದ್ದ. ಎಲ್ಲಿವರೆಗೆ ಅಂತ ಹೇಳಿದ್ರೆ ವಿಡಿಯೋ ಕಾಲ್ ಮಾಡಿದಾಗ್ಲೂ ಕೂಡ ಅದನ್ನ ಸ್ಕ್ರೀನ್ ರೆಕಾರ್ಡ್ ಮಾಡಿ ಇಟ್ಕೊಳ್ತಿದ್ದ ಪರಮ ಪಾಪಿ ನೀಚ ಈತ. ಯಾಕಂತ ಹೇಳಿದ್ರೆ ಒಂದು ಮಹಿಳೆ ವಿಡಿಯೋ ಕಾಲ್ ಮಾಡೋದು ಈತನ ಮೇಲೆ ನಂಬಿಕೆಯನ್ನ ಇಟ್ಟು ವಿಡಿಯೋ ಕಾಲ್ ಮಾಡ್ತಾಳೆ. ಆ ನಂಬಿಕೆಯನ್ನ ಈತ ಉಳಿಸ್ಕೊಂಡಿಲ್ಲ. ಎರಡನೇದು, ಈತ ಅಲ್ಲೂ ಕೂಡ ಅಲ್ಲೂ ಕೂಡ ವಿಡಿಯೋ ಕಾಲ್ ಮಾಡಿಸಿಯೂ ಕೂಡ ಆ ಸಂದರ್ಭದಲ್ಲೂ ಕೂಡ ಈತ ಆ ಮಹಿಳೆಯರ ಜೊತೆಗೆ ಕೆಟ್ಟದಾಗಿ ವರ್ತನೆಯನ್ನ ಮಾಡ್ತಿದ್ದ. ಆ ಮಹಿಳೆಯರನ್ನ ಪ್ರಚೋದಿಸಿ ಆ ಮಹಿಳೆಯರು ಆ ಮಹಿಳೆಯ ದೇಹವನ್ನ ಈತನಿಗೆ ತೋರಿಸ್ಬೇಕು, ಆ ರೀತಿ ಈತ ಪುಸಲಾಯಿಸ್ತಿದ್ದ. ಅದನ್ನ ನೋಡಿ ಈತ ಸಂತೋಷ ಪಡ್ತಾ ಇದ್ದ. ಕೇವಲ ಸಂತೋಷ ಪಡೋದು ಮಾತ್ರವಲ್ಲ, ಆ ಸಂದರ್ಭದಲ್ಲಿ ಈತ ಅದನ್ನ ಸ್ಕ್ರೀನ್ ರೆಕಾರ್ಡ್ ಮಾಡಿ ಅದನ್ನು ಕೂಡ ತನ್ನ ಮೊಬೈಲ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತಿದ್ದ. ಅಂತಹ ವ್ಯಕ್ತಿ ಈತ ಅನ್ನೋದು ಗೊತ್ತಾಗಿದೆ. ಇದ್ರ ಜೊತೆಗೆ ಈತ ಬೆಂಗಳೂರು, ಹಾಸನ ಮತ್ತು ಮಂಗಳೂರು, ಬೇರೆ ಬೇರೆ ಭಾಗದಲ್ಲಿ, ದೆಹಲಿ, ಆಮೇಲೆ ಫಾರಿನ್ ಎಲ್ಲ ಕಡೆಯೂ ಕೂಡ ಮಹಿಳೆಯರ ಜೊತೆಗೆ ಇದೇ ರೀತಿ ವರ್ತನೆಯನ್ನು ಮಾಡ್ತಾ ಇದ್ದ. ಎಲ್ಲೇ ಹೋದ್ರೂ ಕೂಡ ಈತ ಅದನ್ನ ವಿಡಿಯೋ ಮಾಡ್ತಾ ಇದ್ದ. ಖಾಸಗಿ ರೂಮ್ಗಳಾಗಿರ್ಬೋದು, ಲಾಡ್ಜ್ಗಳಾಗಿರ್ಬೋದು, ಅಥವಾ ಬೇರೆ ಯಾವುದೇ ಪ್ರದೇಶ ಆಗಿರ್ಬೋದು, ಎಲ್ಲೇ ಹೋದ್ರೂ ಕೂಡ ಈತ ವಿಡಿಯೋವನ್ನು ಮಾಡ್ತಿದ್ದ. ಅವರ ಜೊತೆಗೆ ಫೋಟೋವನ್ನು ತೆಗೆದುಕೊಳ್ತಿದ್ದ. ಅವೆಲ್ಲವನ್ನು ಕೂಡ ತನ್ನ ಮೊಬೈಲ್ನಲ್ಲಿ ಸ್ಟೋರ್ ಮಾಡ್ಕೊಳ್ತಿದ್ದ. ಬಹುಶಃ ಇದನ್ನ ಮತ್ತೆ ಮತ್ತೆ ನೋಡಿ ಈತ ಸಂತೋಷ ಪಡ್ತಾ ಇದ್ದ ಅನ್ಸುತ್ತೆ, ವಿಕೃತ ಸಂತೋಷವನ್ನು ಪಡ್ತಿದ್ದ ಅಂತ ಅನ್ಸುತ್ತೆ. ಹೀಗಾಗಿ ಇಂತಹ ವಿಕೃತ ಮನಸ್ಥಿತಿ ಇರೋರು ಸಮಾಜಕ್ಕೆ ಸಿಕ್ಕಾಪಟ್ಟೆ ಮಾರಕ. ಹೀಗಾಗಿ ಇವರಿಗೆ ಯಾವ ಕಾರಣಕ್ಕೂ ಕೂಡ ಕಾನೂನಿನಲ್ಲಿ ಈ ಬದುಕುವಂಥ ಅವಕಾಶಗಳು ಸಿಗ್ಲೇಬಾರ್ದು. ಇವರೆಲ್ಲರೂ ಕೂಡ ಸಮಾಜಕ್ಕೆ ಮಾರಕ. ನಿಜವಾಗ್ಲೂ ಕೂಡ ಈ ರೀತಿ ಮಾಡಿದ್ದೇ ಹೌದು, ಈತನೇ ಮಾಡಿದ್ದು ಅಂತೇಳಿ ಗೊತ್ತಾದ್ರೆ ಈತನಿಗೆ ಯಾವ ರೀತಿ ಶಿಕ್ಷೆ ಕೊಡಬೇಕು ಅಂತ ಹೇಳಿದ್ರೆ ಬಹುಶಃ ಇಂಥವರು ಇನ್ಯಾವತ್ತೂ ಕೂಡ ಮತ್ತೆ ಹುಟ್ಟಿ ಬರಬಾರ್ದು. ಅಂತ ಶಿಕ್ಷೆ ಕೊಟ್ಟರೆ ಮಾತ್ರ ಸಮಾಜದಲ್ಲಿ ಇಂಥ ಪ್ರಕರಣಗಳು ಕಡಿಮೆ ಆಗಬಹುದು ಅನ್ನೋದು ಮಾತ್ರ ನೂರಕ್ಕೆ ನೂರು ಸತ್ಯ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಎಲ್ಲ ಆಯಾಮಗಳನ್ನು ನೋಡಿದಾಗ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನಿಮಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.